ಜಪಸರದ ಆಯುಧ ಈ ಸಂಚಿಕೆಗೆ ನಿಮಗೆಲ್ಲರಿಗೂ ಸ್ವಾಗತ. ಇಂದು ಅಕ್ಟೋಬರ್ ಐದನೆಯ ತಾರೀಕು. ಇಂದು ನಾವು ಧ್ಯಾನಿಸುವ ವಿಚಾರ ನಮ್ಮ ಆಸರೆ ನಮ್ಮ ಆಶ್ರಯ ಮಾತೆ ಮರಿಯಮ್ಮ. ರೆಜಿನಾ ಮರಿಯಾ ಎಂಬ ಹೆಸರಿನ ಒಬ್ಬ ಯುವತಿ ತನ್ನ ಆ ಬೆನ್ನು ಮೂಳೆಗೆ ಸಂಬಂಧಿಸಿದ, ಅಂದ್ರೆ ಡಿಸ್ಕ್ ಅಂತ ಏನು ಹೇಳ್ತೀವಲ್ಲ ನಾವು, ಆ ಶಸ್ತ್ರಚಿಕಿತ್ಸೆಗೆ ಒಳಗಾಗಿದ್ದರು. ವೈದ್ಯರು ಆ, ಶಸ್ತ್ರಚಿಕಿತ್ಸೆಯಾಗಿ ಮೂರನೇ ದಿನಕ್ಕೆ ರೆಜಿನಾ ಮರಿಯಳನ್ನ ನೀವು ಮನೆ ಕರ್ಕೊಂಡು ಹೋಗ್ಬೋದು ಅಂತ ಹೇಳಿದ್ರು. ಮೂರು ದಿನಗಳಾದ ಮೇಲೆ ವೈದ್ಯರು ಬಂದು ಹೇಳ್ತಾರೆ, ನಾವು ಈ ಶಸ್ತ್ರಚಿಕಿತ್ಸೆ ಅಥವಾ ಸರ್ಜರಿ ಮಾಡಿದಂತ ಸ್ಥಳದಲ್ಲಿ ಆಗಿದ್ದ ಗಾಯ ಇನ್ನೂ ಗುಣವಾಗಿಲ್ಲ, ಆದ್ದರಿಂದ ಅದು ಒಂಚೂರು ವಾಸಿ ಆಗುವವರೆಗೂ ರೆಜಿನಾ ಮರಿಯಳನ್ನ ನಾವು ಡಿಸ್ಚಾರ್ಜ್ ಮಾಡಲ್ಲ ಅಂತ ಹೇಳಿದ್ರು. ಮಾಡೋದು ಕಷ್ಟನೋ ಅಂತ ಹೇಳಿದ್ರು. ಆದ್ರಿಂದ ಅದು ವಾಸಿಯು ಆಗುವವರೆಗೂ ರೆಜಿನಾ ಆಸ್ಪತ್ರೆಯಲ್ಲೇ ಇದ್ಲು. ಈ ಮೂರು ದಿನಗಳು ಕಳೆದು ಒಂದು ತಿಂಗಳಾಯಿತು. ಒಂದು ತಿಂಗಳಾದರೂ ಕೂಡ ರೆಜಿನಳಿಗೆ ಆಗಿದ್ದಂತಹ ಸರ್ಜರಿಯಿಂದ ಆಗಿದ್ದಂತಹ ಗಾಯ ಗುಣಮುಖ ಆಗಿರಲಿಲ್ಲ. ಆ ಗಾಯ ಏನಾಯಿತು ಅಂತಂದ್ರೆ, ಆ ಗಾಯದಿಂದ ಕೀವು ಹರಿಯಲು ಪ್ರಾರಂಭಿಸಿತು. ಇದಾದ ಮೇಲೆ ಪ್ರತಿನಿತ್ಯ ಅವಳಿಗೆ ಅತೀವ ಜ್ವರ. ಇದನ್ನು ತಡೆಗಟ್ಟಲು ಮತ್ತೊಂದು ಆ, ಚಿಕಿತ್ಸೆಯನ್ನು ಮಾಡ್ತಾರೆ, ಮತ್ತೊಂದು ಸರ್ಜರಿಯನ್ನು ಮಾಡ್ತಾರೆ, ಎರಡು ಸರ್ಜರಿನ ಮಾಡಿದ್ರೆ ಮಾಡ್ತಾರೆ. ಅವೆಲ್ಲ ಆದ್ಮೇಲೆ ರೆಜಿನಾ ತುಂಬಾ ರೆಜಿನಾ ತಾಯಿಗೆ ತುಂಬಾ ದುಃಖ ದಿಕ್ಕು ತೋತಿದ್ದಂಗೆ ಆಗ್ಬಿಡ್ತದೆ ಅವಳಿಗೆ. ಆಮೇಲೆ ಒಂದ್ ದಿವಸ ಏನ್ ಮಾಡ್ತಾಳೆ ಅಂತಂದ್ರೆ, ಆಕೆ ಶುಕ್ರವಾರ ಶುಕ್ರವಾರ ಹೋಗಿ ಪ್ರಾರ್ಥನೆ ಮಾಡ್ತಾಳೆ. ಮರುದಿನ ಶನಿವಾರ ಶನಿವಾರ ಮುಂಜಾನೆ ಇನ್ನೊಂದು ಸರ್ಜರಿ ಮಾಡಬೇಕು ಅಂತ ವೈದ್ಯರು ಹೇಳಿರ್ತಾರೆ. ಶನಿವಾರ ಬೆಳಗಿನ ಜಾವ ರೆಜಿನಾ ಮರಿಯಳ ತಾಯಿ ತನ್ನ ಕೈಯಲ್ಲಿ ಜಪಸರವನ್ನ ಹಿಡಿದು ಅಳ್ತಾಳೆ. ಅತ್ ಹೇಳ್ತಾಳೆ, ಅಮ್ಮ ಮರಿಯಾ, ನಿನ್ನ ಹೆಸರನ್ನೇ ನನ್ನ ಮಗಳಿಗೆ ಇರಿಸಿರುವೆ. ಅಂದ್ರೆ ರೆಜಿನಾ ಮರಿಯಾ ಅಂತ ಹೇಳಿ ನಿನ್ನ ಹೆಸರನ್ನೇ ನನ್ನ ಮಗಳಿಗೆ ಇರಿಸಿರುವೆ. ಆಕೆಯನ್ನು ನೀನು ಈ ರೀತಿ ಕೈ ಬಿಡಬೇಡಿ, ಆಕೆಯನ್ನ ನೀನೇ ರಕ್ಷಿಸ್ಬೇಕಮ್ಮ, ನನ್ನ ಕೊನೆಯ ಆಸರೆ ನೀನೇ, ನನ್ನ ಆಶ್ರಯವು ನೀನೇ ಅಮ್ಮ ಅಂತ ಹೇಳಿ ಪ್ರಾರ್ಥನೆಯನ್ನ ಮಾಡುತ್ತಲೇ ಹೇಳುತ್ತಾಳೆ, ಅಮ್ಮ, ನಾನು ಮಾಡಿರುವಂತಹ ಪ್ರಾರ್ಥನೆಯನ್ನ ನೀನು ತಿರಸ್ಕರಿಸಲ್ಲ ಎಂಬ ಭಾವನೆ ನನ್ನಲ್ಲಿದೆ ಅಂತ ಪ್ರಾರ್ಥನೆ ಮಾಡ್ತಾಳೆ. ಆವೆ ಮರಿಯಾ, ಆವೆ ಮರಿಯಾ ಅಂತ ಕಣ್ಣೀರ್ ಹಾಕ್ತಾ ಆಕೆ ಜಪಸರ ಮಾಡ್ತಾಳೆ. ಶನಿವಾರ ಮುಂಜಾನೆ ಸರಿ ಸುಮಾರು ಒಂಬತ್ತು ಗಂಟೆಗೆ ಈ ರೆಜಿನಾ ಮರಿಯಳನ್ನ ಈ ಒಂದು ಸರ್ಜರಿ ಮಾಡುವಂತಹ ಕೋಣೆಗೆ, ಆಪರೇಷನ್ ಥಿಯೇಟರ್ಗೆ ಕರ್ಕೊಂಡು ಹೋಗ್ತಾ ಇರ್ತಾರೆ. ರೆಜಿನಳ ತಾಯಿ ನರ್ಸನ್ನ ಕರೆದು ಹೇಳ್ತಾಳೆ, ಈ ಸರ್ಜರಿ ಮಾಡುವಂತಹ ಒಂದು ವೈದ್ಯರನ್ನ ನಾನು ನೋಡ್ಬೇಕಾಗಿದೆ ಎಂದು. ವೈದ್ಯ ಹೊರಗಡೆ ಬರ್ತಾನೆ. ಆಕೆಯನ್ನು ಭೇಟಿ ಮಾಡಿದಾಗ, ಆಕೆ ಹೇಳ್ತಾಳೆ, ಡಾಕ್ಟರ್, ದಯವಿಟ್ಟು ನೀವು ಸರ್ಜರಿ ಮಾಡೋಕ್ಕಿಂತ ಮುಂಚೆ ನನ್ನ ಮಗಳಿಗೆ ಇನ್ನೊಂದ್ಸತಿ ಆ ಗಾಯ ಇದೆಯಾ ಅಂತ ಚೆಕ್ ನೋಡಿ, ಪರೀಕ್ಷೆ ಮಾಡಿ ನೋಡಿ, ಚೆಕ್ ಮಾಡಿ ನೋಡಿ ಅಂತ ಕೇಳ್ಕೊಳ್ತಾನೆ. ಅದಕ್ಕೆ ವೈದ್ಯ ನಸು ನಕ್ಕು ಈ ಶಸ್ತ್ರಚಿಕಿತ್ಸೆ ಮಾಡೋ ಕೋಣೆಗೆ ಹೋಗ್ತಾನೆ. ಅಂದ್ರೆ ಅವನ ಅರ್ಥ ಏನು? ನೋವಿದೆ ಅಂತ ನಮಗ್ ಗೊತ್ತು, ಅಲ್ಲಿ ಗಾಯ ಇದೆ ಅಂತ ನಮಗ್ ಗೊತ್ತು ಅಂತ ಒಳಗಡೆ ಹೋಗ್ತಾನೆ. ಒಳಗಡೆ ಹೋಗಿ ಈ ತಾಯಿ ಯಾಕೆ ಹಿಂಗೆ ಹೇಳಿದ್ಲು ಅಂತ ಹೇಳಿ ಆ ಗಾಯವನ್ನ ಪರೀಕ್ಷೆ ಮಾಡಕ್ ನೋಡಿದಾಗ ಜೋರಾಗಿ ಹೇಳ್ತಾನೆ, it is impossible, ಇದು ಸಾಧ್ಯವೇ ಇಲ್ಲ, ಇದು ಹೇಗ್ ತಾನೇ ಸಾಧ್ಯ, ಗಾಯ ಸಂಪೂರ್ಣವಾಗಿ ಒಣಗಿ ಹೋಗ್ಬಿಟ್ಟಿದೆ. ತಕ್ಷಣ ಹೊರಗಡೆ ಬರ್ತಾನೆ. ಆ ತಾಯಿಯನ್ನ ಕಂಡು, ಇದು ಅದ್ಭುತವೇ ಸರಿ, ಇದೆಲ್ಲ ಹೇಗಾಯ್ತು ಅಂತ ಕೇಳಿದಾಗ ಆ ತಾಯಿ ತನ್ನ ಆನಂದ ಬಾಷ್ಪವನ್ನ ಸುರಿಸುತ್ತಾ ಹೇಳ್ತಾಳೆ, ಮಾತೆ ಮರಿಯಳೇ ಇದಕ್ಕೆ ಕಾರಣ. ಹೌದು ಪ್ರಿಯ ಸಹೋದರ ಸಹೋದರಿಯರೇ, ನಮ್ಮ ಜೀವನದಲ್ಲಿ ನಡೆಯುವ ಪ್ರತಿಯೊಂದು ಅದ್ಭುತಗಳಿಗೂ ಕೂಡ ನಾವು ಪ್ರಾರ್ಥಿಸಿದಾಗ ಮಾತೆ ಮರಿಯಮ್ಮ ನಮಗೆ ಉತ್ತರವನ್ನು ದಯಪಾಲಿಸುತ್ತಾರೆ. ಬನ್ನಿ ಪ್ರಾರ್ಥಿಸೋಣ, ಇತರರನ್ನು ಕೂಡ ಪ್ರೇರೇಪಿಸೋಣ. ಆಮೇನ್.
ನಮೋ ಮರಿಯೇ ಪ್ರಸಾದ ಪೂರ್ಣೆ, ದೈವ ವಾಕ್ಯದ ದೇಗುಲವೇ, ಸ್ತ್ರೀಯರಲ್ಲಿ ನೀ ಧನ್ಯಳಮ್ಮ, ಧನ್ಯವು ನಿನ್ನ ಕರುಳ ಗುಡಿ, ಆ ಧನ್ಯದ ಫಲವೇ ಯೇಸು ಪ್ರಭು. ಓ ಸಂತ ಮರಿಯೇ, ದೇವರ ತಾಯಿಯೇ, ನಾವು ಪಾಪಿಗಳು, ನಮಗಾಗಿ ಪ್ರಾರ್ಥಿಸಮ್ಮ, ಈಗಲೂ ಯಾವಾಗಲೂ, ಈಗಲೂ ಯಾವಾಗಲೂ.